ಆತ್ಮೀಯ ಮಿತ್ರ ನಮಸ್ಕಾರ. ತುರ್ತಾಗಿ ನಮ್ಗೆ ಯಾರಿಗೂ ವಿಶೇಷ ಅನ್ನಿಸದೇ ಇರುವಂತ ಒಂದು ಸ್ಫೋಟಕ ಸಂಗತಿ ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತ ಬಂದಿದ್ದೀನಿ. ನಿಮ್ಗೆಲ್ರಿಗೂ ನೆನಪಿರ್ಬೇಕು, ಕಳೆದ ಕೆಲವಾರು ದಿನಗಳ ಹಿಂದೆ, ಪ್ರಾಬಬಲಿ ಒಂದು ಹದಿನೈದು ಇಪ್ಪತ್ತು ದಿನಗಳ ಈಚೆಗೆ ಉತ್ತರ ಪ್ರದೇಶದಲ್ಲಿ ಒಂದು ಭಯಾನಕವಾದ ಘಟನೆ ನಡೀತು. ಅಲ್ಲೊಂದು ಮಸೀದಿ, ಜಾಮಿಯಾ ಮಸೀದಿ ಅಂತ ಅದನ್ನು ಕರೀತಾರೆ. ಆ ಜಾಮಾ ಮಸೀದಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಂಡರ್ ಇದೆ. ಆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಂಡರ್ ಅಲ್ಲಿರುವಂತಹ ಮಸೀದಿ ಒಳಗೆ ಒಂದು ಮಂದಿರ ಇತ್ತು. ಆ ಮಂದಿರವನ್ನ ಹರಿಹರ ಮಂದಿರ ಅಂತ ಕರೀತಾರೆ. ಹರಿಹರ ಮಂದಿರ ಯಾರಿಗೆ ಸೇರಿದ್ದು ಅಂತಂದ್ರೆ, ಕಲ್ಕಿ ಭಗವಾನ್ ಅಂತ ನಾವ್ ಯಾವ್ದನ್ನ ಕರಿತೀವೋ, ಯಾರು ಕಲಿಯುಗದಲ್ಲಿ ಭಗವಂತನಾಗಿ ಅವತರಿಸ್ತಾನೆ ಅನ್ನುವಂತ ಪರಿಕಲ್ಪನೆ ಇದೆಯೋ ಅವನಿಗೆ ಡೆಡಿಕೇಟ್ ಮಾಡಿದ್ದಂತ ಮಂದಿರ ಅದು. ಆ ಮಂದಿರದ ಮಂದಿರ ಅಲ್ಲಿ ಇತ್ತು. ಅದನ್ನು ಮೊಘಲರ ಕಾಲದಲ್ಲಿ ಧ್ವಂಸಗೊಳಿಸಿ ಅಲ್ಲಿ ಮಸೀದಿ ನಿರ್ಮಾಣ ಮಾಡಲಾಯಿತು ಅಂತೆಲ್ಲ ಹೇಳ್ತಾರೆ. ಹೀಗಾಗಿ ಒಂದು ಐದ್ನೂರು ವರ್ಷಗಳಷ್ಟು ಹಳೆಯ ಮಸೀದಿ ಅದನ್ನ ಅಂತ ಅವರೆಲ್ಲರೂ ಹೇಳ್ತಾರೆ. ಬಟ್ ಅದಕ್ಕಿಂತ ಮುಂಚಿನಿಂದಲೂ ಅದು ಹರಿಹರ ಮಂದಿರ ಅಂತ ನಾವು ಅದನ್ನು ಹೇಳ್ಕೊಂಡು ಬಂದಿದ್ದೀವಿ. ಈ ಕುರಿತಂತೆ ತುಂಬಾ ವ್ಯಾಪಕವಾದ ಚರ್ಚೆ ನಡೆದ ನಂತರ ಕೋರ್ಟ್ನಲ್ಲಿ ವಿಷ್ಣು ಶಂಕರ್ ಜೈನ್ ಅವರು, ಯಾರು ರಾಮ ಮಂದಿರದಿಂದ ಹಿಡಿದು ಪ್ರತಿಯೊಂದು ಹಿಂದೂ ಮಂದಿರ ಎಲ್ಲಿ ಮಸೀದಿಯಾಗಿ ನಿರ್ಮಾಣಗೊಂಡಿದೆಯೋ ಅವುಗಳೆಲ್ಲದರ ಕುರಿತಂತೆ ಕೋರ್ಟಿಗೆ ಹೋಗುವಂತ ವಿಷ್ಣು ಶಂಕರ್ ಜೈನ್ ರವರು ತಮ್ಮ ಟೀಮ್ ಜೊತೆ ಕೋರ್ಟಿಗೆ ಹೋದ್ರು. ಕೋರ್ಟಿಗೆ ಹೋದ ನಂತರ ಕೋರ್ಟ್ ಹೇಳ್ತು, ಇಲ್ಲಿ ಮಸೀದಿಯ ಒಳಗೆ ಹಿಂದೂ ಮಂದಿರ ಇದ್ದಿದ್ ನಿಜಾನ ಅಂತ ಒಂದು ಸರ್ವೆ ಮಾಡಿ ಅಂತ ಅದು ಕೇಳ್ಕೊಳ್ತು. ಆ ಸರ್ವೆಗೆ ಅಂತ ಹೋದ್ರೆ, ಮತ್ತೆ ಹೇಳ್ತೀನಿ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಂಡರ್ ಇರುವಂತ ಈ ಮಸೀದಿಯೊಳಗೆ ಸರ್ವೆಗೆ ಅಂತ ಹೋಗಬೇಕು ಅಂತ ನಿಶ್ಚಯ ಮಾಡಿದ್ರೆ ಅಕ್ಕಪಕ್ಕ ಇದ್ದಂತ ಮುಸಲ್ಮಾನರು ದಾಳಿ ಮಾಡಿದ್ದು. ಇವೆಲ್ಲ ನಮ್ಗೆ ಗೊತ್ತಿರುವಂತ ಸಂಗತಿಯೇ. ಈ ದಾಳಿಯ ಹೊತ್ತಿನಲ್ಲಿ ನಾಲ್ಕು ಜನ ಮುಸಲ್ಮಾನರು ಸತ್ತು ಬಿದ್ರು. ಅದು ಆರಂಭದಲ್ಲಿ ಅದು ಪೊಲೀಸರೇ ಹೊಡೆದ್ರು ಅಂತ ಹೇಳಲಾಗಿತ್ತು. ಆಮೇಲೆ ಗೊತ್ತಾಯ್ತು ಪೊಲೀಸರು ಹೊಡೆದಿದ್ದಲ್ಲ, ನಾಡ ಪಿಸ್ತೂಲಿನಿಂದ ಬಂದಿರುವಂತ ಗುಂಡದು. ಹೀಗಾಗಿ ಒಂದು ತಂಡದ ಮುಸಲ್ಮಾನರು ಮತ್ತೊಂದು ತಂಡದ ಮುಸಲ್ಮಾನರಿಗೆ ಹೊಡೆದು ಕೊಂದಿದ್ದಾರೆ. ಅಲ್ಲಿ ಮುಸಲ್ಮಾನರ ಎರಡು ಪಂಗಡಗಳ ನಡುವೆ ಗಲಾಟೆ ಇದೆ ಅನ್ನೋದೆಲ್ಲ ಹೊರಗೆ ಬಂತು. ಬಹಳ ಬೇರೆ ಸುದ್ದಿ. ಆದ್ರೆ ಅದಾದ ನಂತರ ಬುಲ್ಡೋಸರ್ ಬಾಬಾ ಅಂದ್ರೆ ನಮ್ಮ ಯೋಗಿ ಆದಿತ್ಯನಾಥರು ಅಲ್ಲಿರುವಂತಹ ಮನೆಗಳ ಮೇಲೆ ಎಲ್ಲೆಲ್ಲಿ ಕಲ್ಲುಗಳನ್ನ ಇಟ್ಟು ಹೊಡಿಬೇಕು ಅಂತ ಸಿದ್ಧ ಮಾಡಿಕೊಂಡಿದ್ರು, ಆ ಮನೆಗಳನ್ನ ಉರುಳಿಸುವಂತ ನಿರ್ಣಯ ಕೈಗೊಳ್ತೀನಿ ಅಂತೆಲ್ಲ ಹೇಳಿದ್ದು ನಮ್ಗೆ ಗೊತ್ತಿದೆ. ಆದ್ರೆ ನಾನು ಹೇಳ್ಬೇಕಾಗಿರುವಂತ ಒಂದು ಸ್ಫೋಟಕ ಸಂಗತಿ ಏನು ಅಂತಂದ್ರೆ, ನಿನ್ನೆ ಪ್ರಾಬಬ್ಲಿ ಈಗ ಒಂದು ಎಂಟೊಂಬತ್ತು ಗಂಟೆಗಳ ಹಿಂದೆ ಅಲ್ಲಿ ಎಲ್ಲೆಲ್ಲಿ ಗುಂಡುಗಳು ಹಾರಿದ್ವೋ, ಎಲ್ಲಿ ಕಲ್ಲುಗಳು ಎಸೆದಿದ್ರು, ಆ ಜಾಗದಲ್ಲಿ ಫೊರೆನ್ಸಿಕ್ ತಂಡ, ಪೊಲೀಸರ ಫೊರೆನ್ಸಿಕ್ ತಂಡ ಹೋಗಿ ಪರೀಕ್ಷೆ ನಡೆಸಿದಾಗ ಅಲ್ಲಿ ಬುಲೆಟ್ಗಳು ಸಿಕ್ಕಿವೆ, ಕಾರ್ಟ್ರಿಡ್ಜ್ಗಳು ಸಿಕ್ಕಿವೆ. ಅವೆಲ್ಲವುಗಳ ಪರೀಕ್ಷೆ ನಡೆಸಿದ ನಂತರ ಒಂದು ಭಯಾನಕವಾದ ಸಂಗತಿ ಏನ್ ಬಂದಿದೆ ಅಂತಂದ್ರೆ, ಅಲ್ಲಿ ಆರು ಎಂಟಿ ಕಾರ್ಟ್ರಿಡ್ಜ್ಗಳು ಸಿಕ್ಕಿದ್ವು. ಆ ಎಂಟಿ ಕಾರ್ಟ್ರಿಡ್ಜ್ಗಳು ಪಾಕಿಸ್ತಾನದಿಂದ ಬಂದಿದ್ದಂತವು ಮತ್ತು ಅಮೆರಿಕಾದಿಂದ ಬಂದಿರುವಂತ ಕಾರ್ಟ್ರಿಡ್ಜ್ಗಳು ಅಲ್ಲಿದ್ವು. ಮತ್ತು ಈ ಪಾಕಿಸ್ತಾನದಿಂದ ಬಂದಿದ್ದು ಅಂತ ಏನ್ ಹೇಳ್ತೀವಿ, ಹೇಗೆ ಹೇಳ್ತೀವಿ ಅಂತಂದ್ರೆ, ಪಾಕಿಸ್ತಾನದ ಆರ್ಡಿನೆನ್ಸ್ ಫ್ಯಾಕ್ಟರಿ ಒಳಗೆ ನಿರ್ಮಾಣಗೊಂಡಿರುವಂತ ಬುಲೆಟ್ಗಳನ್ನ, ಕಾರ್ಟ್ ಬುಲೆಟ್ಗಳ ಕಾರ್ಟ್ರಿಡ್ಜ್ಗಳನ್ನ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅನ್ನೋದು ಬಹಳ ಗಂಭೀರವಾಗಿರುವಂತ ಸಂಗತಿ. ಅಲ್ಲಿನ ಡಿಸ್ಟ್ರಿಕ್ಟ್ ಪೊಲೀಸ್ ಚೀಫ್ ಆಗಿರುವಂತ ಕೃಷ್ಣಕುಮಾರ್ ಬಿಷ್ಣೋಯಿ ಅವರು ಈ ಸಂಗತಿಯನ್ನ, ಈ ಮಾಹಿತಿಯನ್ನ ಹೊರಗೆ ಹಾಕಿ ಹೇಳಿದ್ದಾರೆ. ಇದು ಬಹಳ ಡೇಂಜರಸ್ ಆಗಿರೋ ಆಗಿರುವಂತ ಸಂಗತಿ. ಎನ್ಐಗೆ ಇದನ್ನ ಎನ್ಐಎಗೆ ಇದನ್ನ ವಹಿಸ್ತಾ ಇದ್ದೀವಿ ಅಂತಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಅಲ್ಲಿನ ಮುಸಲ್ಮಾನರು ಪಾಕಿಸ್ತಾನ ಜೊತೆಗೆ ಸಂಪರ್ಕ ಇಟ್ಕೊಂಡು ಪಾಕಿಸ್ತಾನದಿಂದ ಬೇಕಾಗಿರುವ ಶಸ್ತ್ರಾಸ್ತ್ರಗಳನ್ನು ತರಿಸಿಕೊಂಡು ಅವರೆಲ್ಲವನ್ನೂ ಸಿದ್ಧತೆ ಮಾಡಿಕೊಂಡಿದ್ರು. ಸೊ that ಈ ಗಲಾಟೆಯನ್ನ ಮಾಡಬೇಕು, ಈ ಗಲಾಟೆಯನ್ನ ಇಡೀ ದೇಶದಾದ್ಯಂತ ವ್ಯಾಪಕವಾಗಿ ಹಬ್ಬಿಸಿ ಫೈನಲಿ ಹಿಂದೂ ಮತ್ತು ಮುಸಲ್ಮಾನ್ ದಂಗೆಯನ್ನು ಎಬ್ಬಿಸಬೇಕು ಅನ್ನುವಂತ ಒಂದು ದೊಡ್ಡ ಪ್ರಯತ್ನದಲ್ಲಿದ್ರು. Thank god ಈ ಪ್ರಯತ್ನ ಬರ್ಸ್ಟ್ ಆಗೋಗಿದೆ. ಹೀಗಾಗಿ ಆ, ಆ ಹಿಂದೂ ಮುಸ್ಲಿಂ ದಂಗೆ ಅಲ್ಲಿ ನಡೀಲಿಲ್ಲ. ಆದ್ರೆ ನಡೀಲಿಲ್ಲ ಅನ್ನೋ ಬೇಜಾರು ಯಾರಿಗಿದೆ ಗೊತ್ತಾ? ಕಾಂಗ್ರೆಸ್ನ ನಾಯಕರುಗಳಿಗಿದೆ. ಬಿಲೀವ್ ಮೀ, ನಾನು ಸುಮ್ಮನೆ ಏನೋ ಗಾಳಿಯಲ್ಲಿ ಗುಂಡು ಹೊಡಿತಾ ಇಲ್ಲ. ಯಾಕೆ ಕಾಂಗ್ರೆಸ್ನ ನಾಯಕರಿಗಿದೆ ಅಂತಂದ್ರೆ, ಇವತ್ತು ಸಂಸತ್ನ ಅಧಿವೇಶನ ನಡೀತಾ ಇರುವಾಗ ಮೊದಲನೇ ಬಾರಿಗೆ ಎಂಪಿ ಆಗಿರುವಂತಹ ಪ್ರಿಯಾಂಕ್ ವಾದ್ರಾ ಮತ್ತು ಕಾಂಗ್ರೆಸ್ನ ಲೀಡರ್ ಆಫ್ ಅಪೋಸಿಷನ್ ಆಗಿರುವಂತಹ ರಾಹುಲ್ ಗಾಂಧಿ, ಇವರಿಬ್ಬರೂ ಕೂಡ ಅವರು ಸಂಬಲ್ಗೆ ಹೋಗಬೇಕು ಅಂತ ಬ- ದೆಹಲಿಯ ಉದ್ದಕ್ಕೂ ತಮ್ಮ ರೋಡ್ ಶೋ ಮಾಡಿಕೊಂಡು ಆನಂತರ ಯು ಪಿಗೆ ಹೋಗಿ ಅಲ್ಲಿಂದ ಸಂಬಲ್ಗೆ ಹೋಗಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಮುಸಲ್ಮಾನರು ಭಡಕಾಯಿಸ್ಲಿಲ್ಲ ಅಥವಾ ಅವ್ರನ್ನ ಭಡಕಾಯಿಸ್ಲಿಕ್ಕೆ ಆಗ್ಲಿಲ್ಲ, ಇಡೀ ದೇಶದಾದ್ಯಂತ ಈ ಗಲಾಟೆ ಆಗ್ಲಿಲ್ಲ ಅಂತಂದ್ರೆ ಅದನ್ನ ಹಿಡ್ಕೊಂಡು ಮತ್ತೊಂದು ಮತ್ತೊಮ್ಮೆ ಸುದ್ದಿ ಮಾಡುವಂತ ಪ್ರಯತ್ನ ಮಾಡಬೇಕು ಅಂತ ಅವ್ರು ಹೋದ್ರೆ ಯು ಪಿ ಪೊಲೀಸರು ಅಡ್ಡಗಟ್ಟಿದ್ದಾರೆ. ನಾನು ಯಾಕೆ ಈ ಸುದ್ದಿಯನ್ನು ನಿಮ್ಗೆ ತುರ್ತಾಗಿ ಹೇಳ್ತಿದ್ದೀನಿ ಅಂತಂದ್ರೆ, ಆ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾದ್ರಾ ಒಳಗೆ ಹೋಗಿದ್ದನ್ನ ಅಥವಾ ಅವರಿಬ್ಬರು ಕೂಡ ಸಂಬಲ್ಗೆ ಎಂಟರ್ ಮಾಡಬೇಕು ಕ್ರಮದಲ್ಲಿ ಬಹುಶಃ ಈಗ ಅವರು ಆ, ಈ ಈ- ಈ ಸಂಬಲ್ಗೆ ಹೋಗೋದ್ರ ಮೂಲಕ ಆ- ಆ ಪ್ರಯತ್ನದ ಹಿನ್ನೆಲೆಯಲ್ಲಿ ಆ, ಆ, ಈ ಸುದ್ದಿ ಪಾಕಿಸ್ತಾನದ ಆರ್ಡಿನೆನ್ಸ್ ಫ್ಯಾಕ್ಟರಿಯಿಂದ ಸಿಕ್ಕಿರುವಂತ ಈ ಕಾರ್ಟ್ರಿಡ್ಜ್ನ ಸುದ್ದಿ ಮರ್ತೋಗ್ಬಾರ್ದು ಅನ್ನೋ ಕಾರಣಕ್ಕೆ ಹೇಳ್ತಿದ್ದೀನಿ. ನೆನ್ಪಿಟ್ಕೊಳ್ಳಿ, ಆ, ಭಾರತ ಆ ಡೇಂಜರ್ನ ತುದಿಯಲ್ಲಿದೆ. ನಾನು ನೀವು ಬಲವಾಗಿ ಜೊತೆಯಲ್ಲಿರಬೇಕು. ಏಕ್ ಹೇ ತೋ ಸೇಫ್ ಹೇ, ಬಟೆಂಗೆ ತೋ ಕಟೆಂಗೆ ಅನ್ನೋದು ನೆನಪಿರ್ಲಿ ಅಂತ. ಮತ್ತೆ ಈ ಕುರಿತಂತೆ ಯಾವ್ದಾದ್ರು ಇಂಪಾರ್ಟೆಂಟ್ ಸಂಗತಿ ಇದ್ರೆ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.